ಥು, ನಂದು ಒಂದು ಜೀವನನ ಎಲ್ಲರ ಜೊತೆ ಬರೀ ಜಗಳ ಮಾಡಿಕೊಂಡು, ಬರೀ ಕಿತ್ತಾಡ್ಕೊಂಡು, ಬರೀ ಇದೆ ಅಂತಂದರೆ ಎಷ್ಟು ದಿವಸ ಅಂತ ಹಿಂಗೆ ಇರೋಕ್ಕಾಗುತ್ತೆ ಹೇಳು? ಇಂಥ ಜೀವನ ಬೇಡ. ಎಲ್ಲರ ಜೊತೆಗೂ ಸುಮ್ಮನೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಖುಷಿ ಖುಷಿಯಾಗಿ ಎಲ್ಲರ ತಗೊಂಡು ಚೆನ್ನಾಗಿರೋದು ನೋಡಬೇಕು ಅಷ್ಟೇ. ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ತಂಗಿ, ತಂಗಿ ಗಂಡ ಎಲ್ಲರೂ ಇದ್ರೂ ಯಾಕೆ ನಾನು ಹಿಂಗಿರಬೇಕು? ಹಾಂ, ಏನೋ ಜೀವನದಾಗ ಒಂದು ಬರುತ್ತೆ, ಒಂದು ಹೋಗುತ್ತೆ. ಸಮಯ ಸಂದರ್ಭ ಅನ್ನೋದು ಬಂದಾಗ ಗಲಾಟೆ ಜಗಳ ಎಲ್ಲ ಆಗುತ್ತೆ. ಒಂದಾಗಂಥ ಸಮಯ ಬಂದಾಗ ಒಂದಾಗುತ್ತೆ ಅಂತಾರಲ್ಲ, ಹಂಗೆ ಏನೋ ಆಗೋದಾಗ್ಬಿಟ್ಟೈತೆ. ನಾನು ಇನ್ನೆಲ್ಲರ ಜೊತೆಗೂ ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಜೊತೆ ಎಲ್ಲರ ಜೊತೆ ನಾನು ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು. ಹಾಂ, ಹಿಂಗೇ ಸಾಧಿಸ್ಕೊಂಡು ಆಟ ಸಾಧಿಸ್ಕೊಂಡು ಹೋದರೆ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಮನಸ್ತಾಪಗಳು ಅಷ್ಟು ಬಿಟ್ಟರೆ ಚೆನ್ನಾಗಿದ್ರೆ ಯಾವುದೂ ಇರಲ್ಲ. ಏನು ಮಾಡೋಣ, ನನಗೆ ಆಲೇನೆ ಒಂಥರ ಬೇಜಾರಾದಂಗೆ ಆಗೈತೆ. ಅಯ್ಯೋ ಇಷ್ಟೇನೆ ಜೀವನ ಅನ್ನಿಸ್ತೈತೆ. ಯಾರ ನಾನು ಇವಾಗೆಲ್ಲ ನಾ ಹಿಂಗೆ ಅಲೆದಲ್ಲಿ ಸಾಯೋದು ಇಂಥದ್ದೆಲ್ಲ ಕಂಡ್ರೆ ಎಷ್ಟು ಯಾತಕ್ಕಪ್ಪ ನಾವಿಂಥ ದ್ವೇಷಗಳು ಮಾಡ್ತೀವಿ, ಯಾಕಪ್ಪ ನಾವಿಂಥ ಆಟ ಮಾಡ್ತೀವಿ, ಯಾಕೆ ಹಿಂಗೆ ಮಾಡ್ತೀವಿ, ಸುಮ್ಮನೆ ಎಲ್ಲರ ಜೊತೆ ಚೆನ್ನಾಗಿದ್ದರೆ ಚೆನ್ನಾಗಿರ್ಬೋದಲ್ಲ ಅಂತ ಅನಿಸುತ್ತೆ. ಏನು ಮಾಡೋಣ, ತುಂಬ ಬೇಜಾರಾಗ್ತೈತೆ. ಅದಕ್ಕೆ ಅದಕ್ಕೆ ನಿನ್ನ ಬಾಯಾಗ ನನ್ನ ಅದಕ್ಕೆ ಅಂತ ಕರಿಬೇಡ, ಮಾತಾಡಿಸ್ಬೇಡವೇ ನೀನು. ಸುಮ್ಮನೆ ಇಲ್ಲಿಂದ ಹೋಗತ್ಕಲಿ, ನನಗೆ ಜಾಸ್ತಿ ತಲೆ ತಿನ್ನಬೇಡ. ಅದಕ್ಕೆ ನನ್ನ ಮೇಲೆ ಸಿಟ್ಟೈತೆ ಅಂತ ಗೊತ್ತು. ಇವಾಗ ನಾನು ಇಲ್ಲಿ ನೋಡಿ, ನಿಮ್ಮ ಜೊತೆ ಚೆನ್ನಾಗಿರೋಣ ಅಂತ ಹೇಳಿ ಬಂದಿದ್ದೀನಿ. ಪ್ಲೀಸ್ ಅದಕ್ಕೆ ಈಗ ಹಿಂಗೆ ಆಟ ಸಾಧಿಸ್ಕೊಂಡು ಹೋದರೆ ನಾವು ನಿನ್ನ ಮಾತಾಡೋದು, ನಾವು ನಿನ್ನ ಜೊತೆ ಜಗಳ ಮಾಡೋದು, ನನ್ನ ಜೊತೆ ನೀವು ಜಗಳ ಮಾಡೋದು, ಇದನ್ನೆಲ್ಲ ಮಾಡಿದ್ರೆ ಸುಮ್ಮನೆ ಇಲ್ಲದ್ದೆಲ್ಲ ಕಿರಿಕಿರಿ. ಅದಕ್ಕೆ ಯಾವತ್ತೂ ಜಗಳ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ. ಅದಕ್ಕೆ ಇವಾಗ ಹೆಂಗೋ ಡಯಾನ ನಿಮ್ಮ ಜೊತೆ ಬಂದಿರೋದಕ್ಕೆ ಅವಳಿಗೂ ಒಂದು ಜೀವನ ಹೆಂಗೋ ರೂಪಿಸ್ಕೊಟ್ರಿ, ಹೆಂಗೋ ನನಗೂ ಏನೋ ಒಂದು ಒಳ್ಳೇದು ಮಾಡಿರಿ ಅಷ್ಟೇ. ನಿಮ್ಮ ಜೊತೆ ಇರೋಣ ಅಂತ ನನಗೂ ಒಬ್ಬಳೇ ಇದ್ದು ಇದ್ದು ಬೇಜಾರಾಗ್ಬಿಟ್ಟೈತೆ. ನನಗೂ ಸಾಕಾಗೈತೆ. ಅಯ್ಯೋ ಒಬ್ಬಳೇ ಇದ್ದರೆ ಒಂಥರ ಮನಸ್ಸಿಗೆ ಬೇಜಾರಾದ್ಕೆ. ಪ್ಲೀಸ್ ಅದಕ್ಕೆ ಅರ್ಥ ಮಾಡ್ಕೊಳ್ಳಿ. ಯಾರನ್ನ ನಂಬಿದ್ರು ಶೈಲು ನಿನ್ನ ಮಾತ್ರ ನಂಬಲ್ಲ ಕಣೆ ನಾನು. ಹಾಂ, ಯಾರು ಏನೇ ಹೇಳಿ ನಿನ್ನ ಮಾತ್ರ ನಂಬಲ್ಲ. ಹ್ಞೂ, ಇಷ್ಟೊಂದೆಲ್ಲ ನಾವು ಹೇಳ್ದಂಗೆ ಕೇಳಲಿಲ್ವಲ್ಲ, ಎಷ್ಟು ಹೇಳಿದ್ವಿ. ಹಾಂ, ಇಷ್ಟೊಂದೆಲ್ಲ ಅವತಾರ ಮಾಡ್ದಲ್ಲ ನೀನು, ನಾವು ಬಡ್ಕಂಡ್ವಿ, ಬೇಡ ಕಣಮ್ಮ ಬೇಡ ಕಣೆ ಹಿಂಗೆಲ್ಲ ಮಾಡಬೇಡ ಅಂತ ಹೇಳಿ ಎಷ್ಟು ನಾವು ಕೇಳ್ಕೊಂಡ್ರು ಆದರೆ ನಿನ್ನ ಬುದ್ಧಿ ನೀನು ತೋರಿಸ್ಬಿಟ್ಟಲ್ಲ. ಹಾಂ, ಏನೆಂದ್ರೂ ನೀನು ನಂಬಲಿಲ್ಲ ಕಣೆ ನಮ್ಮನ್ನು. ಅಣ್ಣ ಅತ್ತಿಗೆ ಅಂತೇಳಿ ನೀನು ಬೆಲೆ ಕೊಟ್ಟಿದ್ದಲ್ಲಿ ಈಗ ಬಂದಿದೀಯ.
ಚಿಕ್ಕ ಕಳಿಸು, ನಮ್ಮ ಮನೆ ಬಾಗ್ಲಿಗೆ ಬಿಟ್ಕೊಬೇಡ ಇವಳನ್ನ. ಹಾಂ, ನಮ್ಮ ಮನೆ ಬಾಗ್ಲಿಗೆ ಬಿಟ್ಕೊಂಡಿದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಅಯ್ಯೋ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ನಿಮಗೆ ನನ್ನ ಮೇಲೆ ಸಿಟ್ಟು ಬಂದೈತೆ ಅಂತ ಗೊತ್ತು, ಏನು ಮಾಡೋಕ್ಕಾಗುತ್ತೆ ಇವಾಗ, ಆಗೋದಾಗ್ಬಿಟ್ಟೈತೆ. ಏನೋ ನೀನು ಸ್ವಲ್ಪ ಅನುಸರಿಸೋಣ, ಅನುಸರಿಸ್ಕೊಂಡು ಈಗ ಡೈಯಿಂಗೆ ಹೆಂಗೆ ಒಂದೊಳ್ಳೆ ಜೀವನ ಅವಳಿಗೆ ರೂಪಿಸ್ಕೊಟ್ಟು ಹಂಗೆ ನನಗೂ ಯಾವುದಾದ್ರೂ ಒಂದು ಒಳ್ಳೆ ಜೀವನ ಅಣ್ಣ ಮಾಡಿಕೊಡು. ಇಲ್ಲ ನನಗೀಗ ಮದುವೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನನಗೇನಾದರೂ ಒಂದು ದುಡ್ಕೊಂಡು ತಿನ್ನೋಕೆ ಏನೋ ಒಂದು ಮಾರ್ಗ ಮಾಡ್ಕೊಂಡು ಕೊಡೋಣ, ಯಾವುದಾದ್ರೂ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರಿಸೋದು ಏನೋ ಒಂದು ಮಾಡಿಕೊಡೋಣ. ಎಷ್ಟು ದಿವಸ ಅಂತ ಹಿಂಗೆ ಇರೋದು, ನಾನು ನಿಮ್ಮ ಜೊತೆ ಚೆನ್ನಾಗಿರೋಣ ಅಂತ ಹೇಳಿ ಬಂದಿದ್ದೀನಿ. ಈಗ ನಿಮ್ಮ ಜೊತೆ ಚೆನ್ನಾಗಿದ್ರೆ ನಮಗೂ ಎಲ್ಲ ಒಂದು ಕಡೆಗೆ ಒಳ್ಳೇದಾಗುತ್ತೆ. ನೀವು ನಮ್ಮನ್ನು ಬೈಯೋದು, ನಾನು ನಿಮ್ಮನ್ನು ಬೈಯೋದು, ಸುಮ್ಮನೆ ಇದೆಲ್ಲ ಜಗಳ ಕಿತ್ತಾಟ ಇದೆಲ್ಲ ನೋಡಿ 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 ಬೇಜಾರಾಗಿದೆ ಅಣ್ಣ. ಪ್ಲೀಸ್ ಅಣ್ಣ, ಅರ್ಥ ಮಾಡ್ಕೊ ನಾನು ಹೇಳೋದನ್ನ. ಈಗ ಎಲ್ಲರೂ ಚೆನ್ನಾಗಿದ್ರೆ ಯಾವುದೂ ಇರಲ್ಲ. ಯಾವುದಾದ್ರೂ ಒಂದು ಬಂದೈತೆ ಅಂತಂದರೆ ಸುಮ್ಮನೆ ಮನೇಲೆಲ್ಲ ಕಿರಿಕಿರಿ ಕಿರಿಕಿರಿ, ಎಲ್ರಿಗೂ ಬೇಜಾರು ಸಿಟ್ಟು, ಇದೆಲ್ಲ ಯಾಕೆ? ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಿಮ್ಮ ಜೊತೆ ಚೆನ್ನಾಗಿರ್ತೀನಿ. ಹ್ಞೂ ಶೈಲು, ಏನಮ್ಮ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ಏನೋ ಮಾತಾಡ್ತಾ ಇದೀಯಾ? ಏನಿಲ್ಲ ರಂಗಂಟಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಜೊತೆ ಚೆನ್ನಾಗಿರೋಣ, ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ, ಮಾತಾಡಿಸ್ಕೊಂಡು ಚೆನ್ನಾಗಿರೋಣ ಅಂತ. ನನಗೂ ಬೇಜಾರು, ಬರೀ ಜಗಳ ಕಿತ್ತಾಟ ಇದೆ ಅಂತಂದ್ರೆ ಬೇಜಾರಾಗುತ್ತೆ. ಎಷ್ಟು ದಿವಸ ಅಂತ ಹಿಂಗೆ ಆಟ ಸಾಧಿಸ್ಕೊಂಡು ಹೋಗೋಣ, ಅದಕ್ಕೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ ಹೇಳಕ್ ಬಂದಿದ್ದೀನಿ. ಇವ್ರು ಏನೇ ಅಂದ್ರೆ ನಮ್ಮ ಮಾತು ನಂಬ್ತಿಲ್ಲ. ಇನ್ಯಾರು ನಂಬ್ತಾರೆ ಹೇಳು? ಹಾಂ, ನೀನು ನಂಬ ಅಂತ ಕೆಲಸ ಏನು ಮಾಡಿದ್ಯಾ ನೀನು ಇಷ್ಟಕ್ಕೂ ಇಷ್ಟು ದಿವಸಕ್ಕೆ? ಹಾಂ, ನಂಬ ಅಂತ ಕೆಲಸ ಏನು ಮಾಡಿದ್ಯಾ? ನಂಬಿಕೆ ಉಳಿಸ್ಕೊಂಡ್ರೆ ತಾನೇ ನೀನು ನಂಬೋದು. ಹಾಂ, ನಂಬಿಕೆ ಕಳ್ಕೊಂಡ್ಮೇಲೆ ನೀನು ಏನೇ ಅಂದ್ರೂ, ನೀನೇನೇ ಮಾಡಿ, ನೀನೇನೇ ಮಾತಾಡಿ, ನೀನು ಹೆಂಗೆ ಇರ್ತೀನಿ ಅಂದ್ರೂ ಯಾರು ನಿನ್ನ ನಂಬೋದಿಲ್ಲ. ಹಾಂ, ನೀನು ಈಗ ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ಬೋದು, ನಿನ್ನ ಯಾರು ನಂಬಲ್ಲ. ನೀನು ಒಳ್ಳೇದು ಮಾಡಿದ್ರು ಇವತ್ತು ನಿನ್ನ ಯಾರು ನಂಬಲ್ಲ.
ಹ್ಞೂ ಮತ್ತೆ ನೀನು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ನೀನು ನಂಬೋದಿಲ್ಲ ಶೈಲು. ನಾನು ಮಾತ್ರ ನಿನ್ನ ನಂಬೋದಿಲ್ಲ ಬಿಡು. ಅಲ್ಲಿ ನೀನು ಮಾಡಿರೋ ಎಂಥ ಕೆಲಸ, ನೀನು ಮಾಡಿರೋ ಎಂಥ ಕೆಲಸ ಅಂತ ನೀನು ಸ್ವಲ್ಪ ಯೋಚನೆ ಮಾಡು. ನಾನು ಮಾಡಿರೋದು ಎಂಥ ಕೆಲಸ, ನನಗೆ ಹೆಂಗಾಯಿತು, ಏನು ಎತ್ತ, ನಾನು ಎಂಥದ್ದು ಮಾಡಿದೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮರ್ಯಾದೆ ಕಳೆದೆ ಅಂತ ಸ್ವಲ್ಪ ಯೋಚನೆ ಮಾಡು. ಅಮ್ಮಯ್ಯನೂ ಅಂತ ಮರ್ಯಾದೆ ಕೊಡ್ದಂಗೆ ಅಮ್ಮಯ್ಯನೂ ಬಾಯಿಗೆ ಬಂದಂಗೆ ಮಾತಾಡಿದೆ, ಡಾಯಿನೂ ಬಾಯಿಗೆ ಬಂದು. ನಿನ್ಗೆ ಯಾರು ಬೇಕು? ನಿನ್ಗೆ ಯಾರ್ದ ನಯ ಭಯ ಐತಿ? ನಯ ಭಯ ಇರೋಳಾಗಿದ್ರೆ ಇಷ್ಟೊಂದೆಲ್ಲ ನೀನು ಮಾಡ್ತಿದ್ದೆ? ಹಾಂ, ಅವ್ನು ಯಾವನ್ನ ಕರ್ಕೊಂಬಂದೆ ಮನೆಗೆ ಇಕ್ಕೊಂಡೆ, ಅವ್ರು ಬಂದು ಅಯ್ಯೋ ನಿನ್ನ ತಂಗಿ ಹಿಂಗೆ ಮಾಡಿದ್ರು ಅಂತೇಳಿ ನಮ್ಗೆ ಹೇಳಿ ನಮ್ಮ ಮರ್ಯಾದೆ ನೀನು ಮಾಡೋ ಇದಕ್ಕೆ ನಮಗೆಲ್ಲರೂ ಅಂತಾರೆ. ನಾವು ಕೆಟ್ಟ ಹೆಸ್ರು ಹೊತ್ಕೊಂಡಂಗಾತು. ಮರ್ಯಾದೆ ತೆಗೆದು ಇನ್ನೂ ಏನು ನಮ್ಮ ಮನೆ ಬಾಗ್ಲಾಗ ಬಂದಿದೀಯ, ಹೋಗು. ನೀನು ಮಾತ್ರ ಯಾವುದೇ ಕಾರಣಕ್ಕೂ ನಾನು ನಂಬೋದಿಲ್ಲ, ನಂಬೋದಿಲ್ಲ.
ಚೆನ್ನಾಗಿ ಇಟ್ಕೊಂಡು ಹೋಗ್ರಿ. ಅವಳಿಗೆ ಇನ್ಯಾರ ಇದ್ದಾರೆ ಪಾಪ. ನನ್ನ ಮಗನೂ ದುಡಿಯೋಕ್ಕಾಗ್ದಲೇ ಮೋಸ ಮಾಡೋದೇ ಹೋದ. ಅವಳು ಪಾಪ ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ಅಂತೇಳಿ ಪಾಪ ಎಲ್ಲಾರನ್ನೂ ನಂಬ್ಕೊಂಡಿದ್ದಾಳೆ. ಪಾಪ ಅವಳಿಗೆ ಯಾರೂ ಒಳ್ಳೆಯವ್ರು ಮಾಡೋರು ಇಲ್ವೇ ಇಲ್ಲ. ಪಾಪ ಎಷ್ಟು ಅವಳು ಬೇಜಾರಾಗ್ಯವಳೆ. ಇನ್ನೇನು ಮಾಡೋಕ್ಕಾಗುತ್ತೆ? ನೀವಾಗ್ದಲೆ ಇನ್ಯಾರು ಆಗ್ತಾರೆ ಹೇಳು? ನಾವು ನೆಮ್ಮದಿಗೆ ಇದೀವಿ ತಾಯಿ, ನಮ್ಮ ನೆಮ್ಮದಿ ಹಾಳು ಮಾಡಬೇಡ. ಹಾಂ, ನಿನ್ನ ಪಾಡಿಗೆ ನೀನು ಹೋಗ್ತಾ ಇರು ಅಷ್ಟೇ. ನಮ್ಮ ನೆಮ್ಮದಿ ಹಾಳು ಮಾಡಬೇಡಮ್ಮ ನೀನು, ನಮ್ಮ ನೆಮ್ಮದಿ ಹಾಳು ಮಾಡಬೇಡ. ನಮ್ಮ ಪಾಡಿಗೆ ನಾನು ನನ್ನ ಗಂಡ ಹೆಂಗೆ ನೆಮ್ಮದಿಗೆ ಇದ್ದೀವಿ. ನೀನು ಬಂದು ಇಲ್ಲಿ ನಮ್ಗೆ ಇಲ್ಲದ್ದೆಲ್ಲ ನಾವು ತಲೆನೋವು ತರಬೇಡ. ನಿನ್ನ ಪಾಡಿಗೆ ನೀನಿರು. ನಾವು ಆಲೇನೆ ನಿನ್ನ ಬಗ್ಗೆ ಬಿಟ್ಟಾಕ್ಬಿಟ್ಟಿದ್ದೀವಿ, ನಿನ್ನ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಂಬಲ್ಲ. ಸುಮ್ಮನೆ ಇಲ್ಲಿಂದ ಹೋಗ್ತಿರು. ಯಾಕೆ ಶೈಲವ್ರ ಅಣ್ಣ ಇವ್ರಕ್ಕೆ ಯಾರು ಅದಕ್ಕೆ ಮಾತಾಡಕ್ಕೆ ಬಂದವಳೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಇವರು ಏನು ಬೇಡ, ನಮ್ಮ ಮನೆಗೆ ಬರಬೇಡ ಅಂತ ಇದ್ದಾರೆ. ಕಾರ್ಲಲ್ಲಿ ತಂಟಿ ನೀನನ್ನ ಹೇಳು. ನಮ್ಮಣ್ಣ ಏನೋ ಮಾತ್ಕೆತ್ತಾಗೆ ಚೆನ್ನಾಗಿರೋಣ ಅಂತೇಳಿ ಬಂದಿದ್ದೀನಿ. ಇವ್ರು ಯಾವುದೇ ಕಾರಣಕ್ಕೂ ನನ್ನ ನಂಬಲ್ಲ ನೋಡು, ನನ್ನ ನಂಬಂಗೆ ಇಲ್ಲ. ಏನು ಹೇಳಿದ್ರು ನಾನು ನಂಬ್ತಾನೆ ಇಲ್ಲ ನೋಡ್ಲಲ್ ತಂಟಿ. ಅಯ್ಯೋ, ಏನು ಮಾಡೋಕ್ಕಾಗುತ್ತಪ್ಪ? ಈಗ ಏನೋ ಒಂದು ಬರುತ್ತೆ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿ ಇಟ್ಕೊಂಡು ಹೋಗ್ರಿ. ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದಿರಲ್ಲ. ನೀನು ಅಷ್ಟೇ ಕಣಮ್ಮ. ಅದಕ್ಕೆ ಅದೇ ಅವಳು ನಾದ್ನೀರ್ನೆಲ್ಲ ನೋಡ್ಕೋಬೇಕು ಹೆಣ್ಮಕ್ಳನ್ನ. ನೀನು ಅದಕ್ಕೆ ಆದಾಳಲ್ಲ, ಹೆಣ್ಮಕ್ಳು ನೋಡ್ಕೊಂಡ್ರೇನೆ. ಹಾಂ, ಅವ್ರೇನೆಂದು ನಿನ್ನ ಏನೊಂದು ಸೀರೆ ತಂಬ ಅಂದಿಲ್ಲ, ಏನೂ ಅಂದಿಲ್ಲ. ಹಾಂ, ನನಗಿಂಥದ್ದೇ ಬೇಕು ಅಂತ ಯಾವತ್ತೂ ಕೇಳಿಲ್ಲ ನಿನ್ನ ನಾದ್ನೀರಿಬ್ರು ಹಂಗೇನೆ. ನೀನು ಅದಕ್ಕೆ ಆದಾಳು ನೋಡ್ಕೋಬೇಕಮ್ಮ. ಅಯ್ಯೋ ಯಾಕ ನೀನೇನು ಹೇಳ್ತೀಯ? ಇವತ್ತು ನಾನು ಏನು ಬೇಕಾದ್ರೂ ತೊತ್ತಿದ್ದೆ ಅವರಿಬ್ರು ಚೆನ್ನಾಗಿದ್ದಿದ್ರೆ. ನಾನು ಇಕ್ಕೆಂದಿದ್ರೊಟ್ಟೆ, ನಾನು ಸೀರೆ ತಂದಿದ್ರೊಟ್ಟೆ, ನಾನು ಒಡವೆ ಹಾಕ್ಯಂದಿದ್ರೊಟ್ಟೆ, ನನ್ನ ನಾದ್ನೀರಂತ ತಗೊಂಬಂದು ಕೊಡ್ತಿದ್ದೆ. ಆದರೆ ಅವಳು ಮಾಡಿರೋ ಕೆಲಸ ಎಂಥದ್ದು? ಹಾಂ, ನೀನು ಸುಮ್ಮನೆ ಮಾತಾಡ್ಬೇಡಿ ಇವಾಗ ಬಿಡ್ಕ ಅಂತ ಹೇಳಿ ಹೇಳ್ತೀಯ ನೀನು. ಆದರೆ ಅವ್ಳು ಮಾಡಿರೋ ಕೆಲಸ ಎಂಥದ್ದಂತ ಸ್ವಲ್ಪ ಯೋಚನೆ ಮಾಡಲ್ಲ ಅಂತ ಕೈ. ಯೋಚನೆ ಮಾಡೋಂಥ ಶಕ್ತಿ ಐತೆ ನಿನ್ಗೂ. ನಮ್ಮ ಮರ್ಯಾದೆ ಕಳೆದೋದ್ಲು, ಅವ್ರ ಅಣ್ಣನ ಮರ್ಯಾದೆ ತೆಗೆದ್ಲು, ನಮ್ಮ ಇರೋನ ಬಣ್ಣ ಎಲ್ಲ ಅಂತ ಹೇಳಿ ಯೋಚನೆ ಮಾಡಲಿಲ್ಲ. ನಮ್ಮನ್ನಷ್ಟೇನೆ ಎಷ್ಟು ಅಯ್ಯ ಅನ್ಸಿದ್ಲು. ಹಾಂ, ಹಿಂಗೆ ಯಾರು ಮಾಡಲ್ಲಕ್ಕ. ಅತ್ತಿರಿ ಪ್ರೀತಿ ಬರ್ಬೇಕಂದ್ರೆ ನಾದ್ನೇರು ಹೆಂಗಿರ್ಬೇಕಾ ಹಂಗಿರ್ಬೇಕು, ಹೆಂಗಿರ್ಬೇಕಾ ಹಂಗಿದ್ರೇನೆ ಅವ್ರಿಗೂ ಪ್ರೀತಿ ಬರೋದು. ಅಲ್ಲ, ಈ ಹಂಗ ಅದು ಸರಿನೇನೆ, ಏನು ಮಾಡೋಕ್ಕಾಗುತ್ತೆ? ಆಗದಾತ ಅವಳು ಸೆನಕ್ಕಿರ್ತೀನಿ ಅಂತಾಳಲ್ಲ. ಗಂಡ ಈಗ ಹೆಂಗ ಮದುವೆ ಮಾಡಿ ಅವಳು ಸೆನಕ್ಕಿರ್ತೀನಿ ಅಂತ ಬಂದ್ಲು, ಅವಳ ಮನೆಗೆ ಬಿಡಿಸ್ಕೊಂಡು ಹಂಗ ಮದುವೆ ಮಾಡಿರಿ. ಹಂಗೆ ಇವಳಿಗೂ ಏನೋ ಒಂದು ಮಾಡ್ಕೊಡ್ರಿ ಪಾಪ, ಎಲ್ಲಿಗೆ ಹೋಗ್ತಾಳೆ? ಅದೇ ನಾನು ಕೇಳೋದು. ಈಗ ಮದುವೆ ಗಂಡು ಸಿಕ್ಕಿರೆ ಮದುವೆ ಮಾಡೋದಾದ್ರೆ ಮಾಡ್ರಿ, ಸಿಗ್ಲಿಲ್ವಾ ಬೇಡ. ನನಗೆ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಕೊಟ್ಟರೆ ನಾನು ನಿಮ್ಮ ಜೊತೆಗೆ ನಿಮಗೂ ದುಡ್ದು ಹಾಕ್ತೀನಿ. ದುಡ್ಡು ತಗೊಂಬಂದು ಕೊಡ್ತೀನಿ.
ಅಪ್ಪ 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 ಅಪ್ಪ, ದುಡ್ದು ನಮಗೆಲ್ಲನ ತಗೊಂಬಂದು ಕೊಟ್ರಿ ನೀನೆಲ್ಲ ನಾನು ಅಯ್ಯಪ್ಪ ಏನಿಲ್ಲ. ನೀನು ದುಡ್ಡು ನಮ್ಮ ಕೈಗೆ ತಗೊಂಬಂದು ಕೊಡ್ತೀಯೆ ಯಪ್ಪ ದೇವ್ರೆ. ನೀನು ದುಡ್ಡು ನಮ್ಮ ಕೈಗೆ ತಂದು ಕೊಡಂಗಿದ್ರೆ ಇನ್ಯಾಕೆ ಇಷ್ಟು ದಿವಸ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ನಮ್ಮದು ನಿಮ್ಮದು ಭಾಳ ಯಾಕೆ ಹಿಂಗೆ ಆಗ್ಬೇಕಾಯ್ತು? ಬೇಡ. ನೀನು ಕೊಡೋದು ಬೇಡ, ನಿನ್ನ ಸವಾಸನೂ ಬೇಡ ಕಣಮ್ಮ.
ಅಯ್ಯೋ ಅಯ್ಯಪ್ಪ, ಕೊಟ್ಟರೆ ಏನಿಲ್ಲ. ಎಲ್ಲ 10 ರೂಪಾಯಿ ಕೊಟ್ಬಿಟ್ರೆ ನಾನು 1000 ರೂಪಾಯಿ ಕೊಟ್ಟಿದ್ದೀನಿ, ನಮ್ಮ ಅಣ್ಣಗೆ ದುಡ್ಡು ದುಡ್ದು ಹಾಕ್ಬಿಟ್ಟೆ, ನಮ್ಮ ಅಣ್ಣಗೆ ನಾನು ದುಡ್ಡು ಕೊಟ್ಟೆ ಅಂತ ಹೇಳಿ ಹೇಳಕ್ಕೆ ಏನು ಬೇಡ ಕಣಮ್ಮ. ನಿನ್ನ ಪಾಡಿಗೆ ನೀನಿರು, ನೀನು ದುಡ್ಕೊಂಬಳು, ನೀನೆಲ್ಲನ ಕೆಲ್ಸಕ್ಕೆ ಹೋಗಿ ನೀನೆಲ್ಲನೇ ಇರು. ಅಷ್ಟೇ. ಈಗ ನೀನು ಬೇರೆ ಇದೆಯಾ, ಸುಮ್ಮನೆ ಬೇರೆ ಇರೋದು ಕಲಿ. ಗಂಡು ಸಿಕ್ಕಿರ್ ಮದುವೆ ಆಗು, ಬೇಡ ಅಂಬಲ್. ಯಾರನ ಹುಡುಗ ಸಿಕ್ಕಿ ಸುಮ್ಮನೆ ಮದುವೆ ಆಗ್ಬಿಡು, ನಾವೇ ನಾವೆಲ್ಲ ಹೇಳಲ್ಲ. ನಿನ್ನ ಇಷ್ಟ ಬಂದಂಗೆ ನೀನಿರು. ನಾವೀಗ ನಿನ್ನ ಇಷ್ಟಕ್ಕೆ ನಾವು ಅಡ್ಡಿ ಮಾಡಲ್ಲ, ಯಾಕೆ ಆಗಲಿ ಅದಕ್ಕೆ ಮತ್ತೆ ನಾವು ಸುಮ್ಮನೆ ಆಗ್ಬಿಟ್ರೆ ಅದು ನಿನ್ನ ಇಷ್ಟ ಅಂತ ನೀನು ಇರಲಿ ಅಂತ. ಇವಳು ಮಾತ್ರ ನಾನು ನಂಬಲ್ಲ ಯಾವುದೇ ಕಾರಣಕ್ಕೂ. ಇವಳು ಮಾಡಿರೋ ಮೋಸಕ್ಕೂ ಇವಳು ಮಾಡಿರೋದಕ್ಕೂ ನನಗಂತೂ ಇವಳನ್ನ ಯಾವುದೇ ಕಾರಣಕ್ಕೂ ನಂಬಕ್ಕೆ ನಂಬಿಕೆನೇ ಬರೋದಿಲ್ಲ ಇವಳ ಮೇಲೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.